ಇವತ್ತೇನು wayanad ನಲ್ಲಿ ದೇಶದ ಜನತೆ ಕಂಡು ಕಾಣದಂಥ ಒಂದು ಪರಿಸ್ಥಿತಿ ಏನು ಕಂಡಿದೆ ಆಗಿದೆ, ಈ ಒಂದು ಪರಿಸ್ಥಿತಿಯಿಂದ ಮಾನವ ಜಗತ್ತೇ ಒಂದು ದಿಗ್ಭ್ರಮೆಗೊಂಡಿದೆ.
ಹ್ಯೂಮನ್ ಬಾಡಿಗಳು ಸುಮಾರಷ್ಟು ಭಾಳಷ್ಟು ಬಾಡಿಗಳು ಇನ್ನೂ ಸಿಕ್ಕಿಲ್ಲ ನಮಗೆ. ಈಗ ಸಿಕ್ಕಿರೋದು ಬಾಡಿಗಳು ಲೆಕ್ಕ ಒಂದು 300 ಬಾಡಿ ಸಿಕ್ಕಿದೆ. ಇನ್ನೊಂದು ಸಾವಿರಾರು ಬಾಡೀಸ್ಗಳು ಅದು ಎಲ್ಲೋ ಮಣ್ಣಲ್ಲಿ ಹೂತು ಹೋಗಿದೆ ಮತ್ತು ನೀರಿನ ಜೊತೆಗೆ ಕೊಚ್ಚಿಕೊಂಡು ಹೋಗಿದೆ. ಅಂಥ ಪರಿಸ್ಥಿತಿಯಲ್ಲಿ ಆ ದೃಶ್ಯ ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಆ ಥರ ಪರಿಸ್ಥಿತಿ ಇದೆ.
ಜನತೆ ಕಷ್ಟ ಕಾರ್ಯ ಇಲ್ಲಿ ಕಷ್ಟಗಳಲ್ಲಿ ದಿನ ದೂಡ್ತಾ ಇದ್ದಾರೆ. ಸುಮಾರು 540 ಮನೆಗಳಲ್ಲಿ 510 ಮನೆ ಕೂಡ ಕಳ್ಕೊಂಡಿದ್ದೀವಿ ಅಂತೇಳಿ ನಾವು ಸುದ್ದಿ ಮಾಧ್ಯಮಗಳು ಕೇಳಿದ್ದೇವೆ. 510 ಮನೆ ಅಂದರೆ ಕನಿಷ್ಠ 4 ಒಂದು ಜನ ಮನೆಯಲ್ಲಿ 4 ಜನ ಇದ್ರೂ ಎಷ್ಟೊಂದು ಜನ ಇಲ್ಲಿ ನಾವು ಜೀವನ ಮರಣ ಜೀವವನ್ನು ಕಳ್ಕೊಂಡಿದ್ದಾರೆ ಅಂತ ಹೇಳುವಂತ ಕಾಣ್ತದೆ. ಇಲ್ಲಿ ಈ ನಮ್ಮ ಆಂಬುಲೆನ್ಸಿನ ವೇಗ, ಶರವೇಗದ ಶಬ್ದಗಳು ಕೇಳುವಾಗ ನಮಗೆ ಬಹಳ ದುಃಖ ಆಗ್ತಾ ಇದೆ. ಮತ್ತು ಆ ಬಾಡಿಗಳು ಎಷ್ಟೊಂದು ಐಡೆಂಟಿಫೈ ಮಾಡಲಿಕ್ಕೆ ಆಗ್ತಾ ಇಲ್ಲ ಯಾರ ಬಾಡಿ ಅಂತೇಳಿ. ಭಾಳಷ್ಟು ಸಿಕ್ಕಿಲ್ಲ ಇನ್ನೂ ಕೂಡ. ಭಾಳಷ್ಟು ಜನ ಇಲ್ಲಿ ರೋಸಿ ಹೋಗಿದ್ದಾರೆ.
ಮಳೆ ಫುಲ್ ಕಂಟಿನ್ಯೂಸ್ ಮಳೆ, 1:30ಯಿಂದ ಕಂಟಿನ್ಯೂಸ್ ಮಳೆ ನಿಂತ್ಕೋದಿಲ್ಲ. ಆಗ ಬಂದು ನಿಂತ್ಕೊಂಡಾಗ ನಾವು ಏನಾಯ್ತು ಅಂತ ನಮಗೆ ಕೇಳಿಸ್ತಾ ಇದೆ, ಈ ಕಡೆ ಎಲ್ಲ ಕೂಗೋದೆಲ್ಲ ಕೇಳಿಸ್ತಾ ಇದೆ, ಲೈಟ್ ಹೊಡೆಯೋದು ಕೇಳಿಸ್ತಾ ಇದೆ, ಎಲ್ಲ ಕಾಣ್ತಾ ಇದೆ. ನಮ್ಗೆ ಏನು ಮಾಡೋಕ್ಕಾಯ್ತಲ್ಲ. ಅವ್ರು ಲೈಟ್ ಹೊಡ್ಕೊಂಡು ಕಿರಿಸ್ಕೊಂಡು ಕರಿತಾ ಇದ್ದಾರೆ, ನಮ್ಮ ಕಾಪಾಡಿ ಕಾಪಾಡಿ. ನಮ್ಗೆ ಏನು ಮಾಡೋಕ್ಕಾಯ್ತಿಲ್ಲ, ಬಚಾವಾಗಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ನೀರು ಬರ್ತಾ ಇದೆ, ಈ ಕಲ್ಲು ಮಳ್ಳು ಎಲ್ಲ ಬರ್ತಾ ಇದೆ. ಸೊ ಆ ಟೈಮಲ್ಲಿ ನಾವು ಅಲ್ಲಿ ನಿಂತ್ಕೊಂಡು ಸ್ವಲ್ಪ ನೀರು ಕುಡಿಬೇಕು, ಇಲ್ಲಿಂದ ಓಡಿದಾರಲ್ಲ ನೀರು ಕುಡಿಬೇಕು ಅಂತ ಇಲ್ಲಿ ಬಂದಾಗ ನೆಕ್ಸ್ಟ್ 3 ಟೈಮ್ ಆಗಿತ್ತು. 3 ಟೈಮ್ ಇನ್ನೊಂದ್ಸಲ ಆಯ್ತು. ಆ ಸೌಂಡ್ ಕೇಳಿದಾಗ ಇಲ್ಲಿಂದ ಸ್ಟೇ ಮಾಡಬೇಡ ಅಂತ ಪುನಃ ಮೇಲೆ ಹೊಂಟೋಗ್ತು. ಮೇಲೆ ಹೋಗಿ ಮೇಲೆ ಸ್ಟೇ ಆಗೋದು. ಆ ಟೈಮಲ್ಲಿ ಬಂದಾಗ ನಮಗೆ ನೈಟ್ ಏನು ಕಾಣ್ತಾ ಇಲ್ಲ. ಬೆಳಿಗ್ಗೆ 6 ಗಂಟೆ ವೆಯ್ಟ್ ಮಾಡಿದ್ವಿ. ಬೆಳಿಗ್ಗೆ ಆದ್ಮೇಲೆ ಒಂದು 6 ಗಂಟೆ ಆದ್ಮೇಲೆ ಫಸ್ಟ್ ನೋಡಿದ್ರೆ ಇದು ಯಾವುದು ಇಲ್ಲ.
ನೀವು ನೋಡ್ತಾ ಇದ್ದೀರಾ, ಇದು ಒಂದು ಹೊಳೆಯ ತರ ಹೋಗ್ತಾ ಇದೆ. ಇದು ಆಕ್ಚುಲಿ ಇದು ಹೊಳೆಯಲ್ಲ, ಒಂದು ಸಣ್ಣದು ಒಂದು ಕಾಲುವೆ ಇತ್ತು, ಒಂದು ಸಣ್ಣ ನೀರು ಹೋಗುವಷ್ಟು ಜಾಗ ಇತ್ತು. ಇವತ್ತು ನೋಡ್ತಾ ಇದ್ದೀರಾ ನೀವು, ಹೊಳೆ ತರ ಹೋಗ್ತಾ ಇದೆ. ಒಂದು ಹೊಳೆಯ ಆಕಾರ ತಗೊಂಡಿದೆ ಇವತ್ತು ಈ ಹೊಳೆ. ನೀವು ನೋಡ್ತಾ ಇದ್ದೀರಾ, ಆ ಜಾಗದಿಂದ ಅಲ್ಲಿ ಒಂದು ಬೆಟ್ಟ ಒಂದು ಸ್ಫೋಟವಾಗಿ ಸ್ಫೋಟದ ನೀರಿನ ಸಮೇತ ಈಗ ನೀವು ನೋಡ್ತಾ ಇದ್ದೀರಾ ಹೇಗೆ ಹೋಗ್ತಾ ಇದೆ. ಇದು ಆಕ್ಚುಲಿ ಇದು ಹೊಳೆ ಅಲ್ಲ, ಇಲ್ಲಿ ಎಲ್ಲ ಮನೆಗಳು ಇದ್ದು. ಒಂದು ಈಗ ನಿಮ್ಗೆ ನೋಡ್ತಾ ಇದ್ರೆ ಒಂದು ಮನೆ ನಿಮ್ಗೆ ಕಾಣ್ತಾ ಇಲ್ಲ ಇವತ್ತು.
ನಿನ್ನೆಲ್ಲ ಮೊನ್ನೆ ಒಂದು 2 ದಿನಗಳ ಮುಂಚೆ ಒಂದು ನಡೆದಂತಹ ಒಂದು ಪ್ರಕೃತಿ ವಿಕೋಪದಲ್ಲಿ ಸಾವಿರಾರು ಜನ ಮನೆಯನ್ನು ಕಳ್ಕೊಂಡಿದ್ದಾರೆ. ಅದರಲ್ಲಿ ಇವಾಗಲೇ ಒಂದು 250ಕ್ಕಿಂತ ಮಿಕ್ಕಿದ ಒಂದು ಶವಗಳು ಇಲ್ಲಿ ಸಿಕ್ಕಿದೆ. ಬೇರೆ ಬೇರೆ ಒಂದು ಸಮುದಾಯದರ ಒಂದು ಶವಗಳು ಇಲ್ಲಿ ಸಿಕ್ಕಿದೆ. ಇನ್ನೂ ಹಲವರ ಒಂದು ಜನಾಜಗಳು ಇಲ್ಲದರ ಶವಗಳಿರ್ಬೋದು ಇನ್ನು ಸಿಗಕ್ಕೆ ಬಾಕಿ ಇದೆ. ಅದರ ಒಂದು ದೃಶ್ಯವನ್ನು ನೋಡಿದರೆ ತುಂಬ ಬೇಜಾರಾಗ್ತಾ ಇದೆ. ನಾವೊಂದು 350 ಕಿಲೋಮೀಟರಿಂದ ಇದನ್ನು ನೋಡೋಕ್ಕೆ ಬಂದಿದ್ದೀವಿ. ನಮ್ಮ ಒಂದು ಸಂಘಟನೆ ಮೂಲಕ ಅಲ್ಪ ನಮ್ಮ ಒಂದು ಅಳಿಲು ಸೇವೆಯನ್ನು ಮಾಡೋಕ್ಕೆ ಬಂದಿದ್ದೀವಿ. ನಮ್ಮೆಲ್ಲ ಸಂಘಟನೆ ಎಲ್ಲ ಸದಸ್ಯರ ಮೂಲಕ ಒಂದು ಅಲ್ಪ ಸ್ವಲ್ಪ ಇವರಿಗೆ ಬೇಕಾದಂಥ ಬೇಸಿಕ್ ನೀಡ್ಸನ್ನು ಇಲ್ಲಿ ಮಾಡೋಕ್ಕಂತ ಬಂದಿದ್ದೀವಿ ಅಷ್ಟು ದೂರದಿಂದ. ಇನ್ನು ಅಳಿದುಳಿದ ಮನೆ ಕಳ್ಕೊಂಡವರ ಇಲ್ಲಿಯ ಒಂದು ಅವರ ಒಂದು ಇದನ್ನು ಸ್ಥಿತಿಗತಿಯನ್ನು ನೋಡಿ ತುಂಬ ಬೇಜಾರಾಗ್ತಾ ಇದೆ. ಮನೆ ಕಳ್ಕೊಂಡಿದ್ದಾರೆ, ಇಲ್ಲಿ ಒಂದು ಕ್ಯಾಂಪಲ್ಲಿ ವಾಸವಾಗ್ತಾ ಇದ್ದಾರೆ. ಅದಕ್ಕೆ ಬೇಕಾದಷ್ಟು ಕೆಲವು ಇಲ್ಲಿ ಅದಕ್ಕೆ ಅವರಿಗೆ ಬೇಕಾದಷ್ಟು ದಿನಸಿ ಇರ್ಬೋದು, ಬೇಕಾದಂಥ ಬೇಸಿಕ್ ನೀಡ್ಸ್ ಎಲ್ಲರೂ ಸಪ್ಲೈ ಮಾಡಿದ್ದಾರೆ ಇಲ್ಲಿ ಎಲ್ಲ. ಇವಾಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಇಲ್ಲಿ ಇರುವವರು ಹೇಳುವ ಪ್ರಕಾರ ಒಂದು 8 ದಿನಕ್ಕೆ ಆಗುವಷ್ಟು ಇದೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ನಾವು ನಮ್ಮ ಕಡೆಯಿಂದ ಆಗುವಷ್ಟು ಅಳಿಲು ಸೇವೆಯನ್ನು ಮಾಡಿದ್ದೀವಿ ಸರ್.
Wayanad ನಲ್ಲಿ ಏನು ಅನಾಹುತ ಆಗಿದೆ ಅಲ್ಲಿ ರೆಸ್ಕ್ಯೂಗೋಸ್ಕರ ನಾವು ಬಂದಿದ್ದೀವಿ. ಈಗ ಅಲ್ಲೆಲ್ಲ ನಾವು ಸರ್ಚ್ ಮಾಡಿ ಬಂದಿದ್ದೀವಿ. ಒಂದು ಸರ್ಚಲ್ಲಿ ನಮಗೆ ಒಂದು 4 ಅನಿಮಲ್ ಬಾಡೀಸು ಮತ್ತೆ ಒಂದು ಮಗುದು ಹ್ಯೂಮನ್ ಬಾಡಿ ಒಂದು ನಮ್ಗೆ ಈಗ ಸದ್ಯಕ್ಕೆ ಸಿಕ್ಕಿದೆ ನಾವು ಸರ್ಚ್ ಮಾಡೋ ಟೈಮಲ್ಲಿ. ಈಗ ನಮ್ಮ ಹಿಂದ್ಗಡೆ ನೀವು ನೋಡ್ತಾ ಇದ್ದೀರಾ, ಇದು ಹೊಳೆಯಾಗಿ ಹೋಗ್ತಾ ಇದೆ. ಇದು ಆಕ್ಚುಲಿ ಹೊಳೆ ಅಲ್ಲ, ಇದು ಒಂದು ಸಣ್ಣದು ಒಂದು ನೀರು ಹೋಗೋಷ್ಟು ಒಂದು ಕಾಲುವೆ ತರ ಇದ್ದಿದ್ದು ಈಗ ಹೊಳೆಯಾಗಿ ಹೋಗ್ತಾ ಇದೆ. ಇದು ಈ ಒಂದು ಹೊಳೆಯ ರೂಪ ತಗೊಂಡಿದೆ. ಈಗ ಶಾಶ್ವತವಾಗಿ ಒಂದು ಹೊಸ ಹೊಸ ಹೊಳೆ ಆಗಿದೆ ಇದು. ತಮ್ಮೆಲ್ಲರಲ್ಲಿ ವಿನಂತಿ ಏನಂದ್ರೆ, ದೇವನ ಹತ್ರ ಪ್ರಾರ್ಥನೆ ಮಾಡಿ Wayanad ಇನ ಜನತೆ ಈಗ ಉಳಿದಿದ್ದಾರಲ್ಲ ಅವರಿಗೋಸ್ಕರ, ಮತ್ತೆ ಸತ್ತು ಹೋಗಿದ್ದಾರಲ್ಲ ಅವರಿಗೋಸ್ಕರ ಪ್ರಾರ್ಥನೆ ಮಾಡಿ ಅಲ್ಲಾಹನು ಅವರಿಗೆಲ್ಲ ಮಗ್ಫಿರತನ್ನು ನೀಡಲಿ ಅಂತ.
ನಾವು ಸಂತ್ರಸ್ತಿಗೆ ಈಗ ಕನಿಷ್ಠ ನಮ್ಮಿಂದ ಅವರಿಗೆ ಬೇಸಿಕ್ ಆಗಿರುವಂಥದ್ದು ಈಗ ಮೆಡಿಕಲ್ ಆಗಿರ್ಬೋದು, ಎಸೆನ್ಷಿಯಲ್ಸ್ ಐಟಮ್ ಆಗಿರ್ಬೋದು, ಬಿಸ್ಕೆಟ್ಸ್ ಆಗಿರ್ಬೋದು, ಬಟ್ಟೆ ಬರೆಗಳಾಗಿರ್ಬೋದು, ಚಪ್ಪಲ್ಸ್ ಆಗಿರ್ಬೋದು, ವಿಕ್ಸ್ ಆಗಿರ್ಬೋದು, ಅಥವಾ ವ್ಯಾಕ್ಸಿನ್ ಏನು ಬೇಕು ಮಾಸ್ಕ್ ಆಗಿರ್ಬೋದು, ಗ್ಲೌಸ್ ಆಗಿರ್ಬೋದು, ಜಾಕೆಟ್ಸ್ ಆಗಿರ್ಬೋದು, ಈ ರೀತಿಯ ಬೇಸಿಕ್ ಥಿಂಗ್ಸ್ ಏನು ಜನರಿಗೆ ಬೇಕಾಗಿದೆ. ಯಾಕಂದರೆ ಅವರು ಸಂಪೂರ್ಣವಾಗಿ ಕಳ್ಕೊಂಡಿದ್ದಾರೆ. ಊಟ ಜೀವ ಉಳಿಸ್ಕೊಂಡವರು ಬರೀ ಏನು ಧರಿಸಿದಂಥ ಒಂದು ಬಟ್ಟೆಯಲ್ಲಿದ್ದಾರೆ. ಅವರಿಗೆ ಬೇಕಾದಂಥ ರೈಸ್ ಐಟಮ್ಸ್ ಆಗಿರ್ಬೋದು, ನಮ್ಮಿಂದ ಎಷ್ಟು ಸಾಧ್ಯವೋ ಸುಮಾರು ಒಂದು 4 ಲಕ್ಷಕ್ಕೂ ಮಿಕ್ಕ ಒಂದು ಸಾಮಗ್ರಿಗಳನ್ನು ನಾವು ವಾಹನಗಳಲ್ಲಿ ತಂದಿದ್ದೇವೆ.
ಇನ್ನೆಷ್ಟು
ಏನು ಅಪ್ಪೆ ಇಲ್ಲಿ ಏನು ಇದಾಗಿದೆ ಕಲ್ಪ ಇದರಲ್ಲಿ ಅಲ್ಲಿ ನಮ್ಗೆ ಯಾರನ್ನೂ ಬಿಡ್ತಾ ಇಲ್ಲ, ಮಿಲಿಟ್ರಿ ಅವರು ಅಥವಾ ಇಲ್ಲಿ ಆಡಳಿತ ವರ್ಗ ಬಿಡ್ತಾ ಇಲ್ಲ. ಸೊ ನಮ್ಮ ಇಲ್ಲಿ ಆ ಗಂಜಿ ಕೇಂದ್ರಗಳಲ್ಲಿ ಜನ ಇರುವವರಿಗೆ ನಾವು ಸಹಾಯ ಮಾಡ್ತಾ ಇದ್ವಿ. ನಾವು ಇಲ್ಲಿ ಬಂದಿರುವಂಥದ್ದು ಸುಮಾರು MMIC ವತಿಯಿಂದ ಸುಮಾರು 12 ಜನ ನಾವು ಬಂದಿದ್ದೇವೆ. ಅವ್ರಿಗೇನು ನೆರವು ನಮ್ಮಿಂದ ಏನು ಸಾಧ್ಯವಿದೆ ನೇರವಾಗಿ ಅವ್ರಿಗೆ ಸಹಾಯ ಮಾಡುವಂಥ ಇದು ಬಂದಿದ್ದೇವೆ. ಆದರೆ ಆಗ್ತಾ ಇಲ್ಲ. ನಾವು ಇಲ್ಲಿ ಜನರಿಗೆ ನೇರ ಗಂಜಿ ಕೇಂದ್ರಗಳಲ್ಲಿ ಯಾರಿದ್ದಾರೆ ಅವ್ರಿಗೆ ನಾವು ಸಹಾಯ ಮಾಡ್ತಾ ಇದ್ದೀವಿ.
ಭೂಕುಸಿತದಿಂದ ತೊಂದರೆಗೊಳಗಾದಂಥ ಕುಟುಂಬಗಳಿಗೆ, ಅಂದರೆ ನೊಂದವರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಭಾಳಷ್ಟು ಏನು ಹೇಳುವಂಥದ್ದು, ನಾವು ಹೇಳುವಂಥ ಪರಿಸ್ಥಿತಿ ಏನು ಹೇಳ್ಬೋದು ಅವರಿಗೆ, ಏನು ಹೇಳಿದ್ರು ಕೂಡ ಕಡಿಮೆ. ಯಾಕಂದರೆ ಅವರು ಕಳ್ಕೊಂಡಿಕ್ಕೆ ಇನ್ನೇನಿಲ್ಲ, ಜೀವ ಮಾತ್ರ ಉಳ್ಕೊಂಡಿದೆ. ಉಳಿದವ್ರದ್ದು ಹೋದವ್ರದ್ದು ಏನೂ ಇಲ್ಲ, ಅವ್ರದ್ದು ಜೀವ ಹೋಗಿದೆ, ಅವರ ಸಂಸಾರ ಅವರು ಮನೆ ಬಿಟ್ಟು ಬೇರೆ ವಿದೇಶಗಳು ಹೋಗಿರ್ಬೋದು ಅಥವಾ ವಿದ್ಯಾಭ್ಯಾಸ ಹೋಗಿರುವವರು, ಅವರ ಕುಟುಂಬವನ್ನು ಆ ವಿದ್ಯಾರ್ಥಿ ವರ್ಗ ಈಗ ನೋಡಿದೆ ನಾನು ಆಸ್ಪತ್ರೆಯಲ್ಲಿ ಹೆಲ್ತ್ ಸೆಂಟರ್ ಇದರಲ್ಲಿ ಒಂದು ವಿದ್ಯಾರ್ಥಿನಿ ಬಂದಿತ್ತು. ಆ ವಿದ್ಯಾರ್ಥಿನಿ ಆ ಒಂದು ಅವರ ತೀರುವಾದಂಥ ಅಣ್ಣನನ್ನು ಐಡೆಂಟಿಫೈ ಮಾಡಿಕೊಂಡು ಮೂರ್ಛೆವಾಗಿ ಬಿದ್ದು ಅವ್ರನ್ನ ಆಸ್ಪತ್ರೆಗೆ ಸಾಗಿಸಿದಂಥ ಒಂದು ಸನ್ನಿವೇಶ ಕಣ್ಣು ಮುಂದೆ ನಾವು ಕಂಡಿದ್ದೀವಿ.
eedina.com ಮೂಲಕ ಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈ ದಿನ ಈ ಮಾಧ್ಯಮದ ಮೂಲಕ ಜನತೆಗೆ ಈ ಮಾನವೀಯತೆ ಸಂದೇಶವನ್ನು ನಮ್ಮ ಟ್ಯಾಗ್ಲೈನೇ ಇರುವಂತೆ MMIC for better humanity, ಉತ್ತಮ ಮಾನವೀಯತೆಗಾಗಿ ನಾವು MMIC ಸಂಘಟನೆಯನ್ನು ಹುಟ್ಟಾಕಿದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.